ಹಾಯ್ ಎಲ್ರಿಗೂ ನಮಸ್ತೆ. ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಒಳ್ಳೆಯ ವಿಷಯ, ತುಂಬ ಮುಖ್ಯವಾದಂತಹ ವಿಷಯನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿಕೊಳ್ಬೇಕು ಅಂತ ಇಷ್ಟಪಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು fungal infection ಅನ್ನೋದನ್ನು ಕೇಳೇ ಇರ್ತೀರ. ಈ fungal infection ಅನ್ನೋದು ಕೈಯಲ್ಲಾದರೂ ಆಗ್ಬೋದು, ಕಾಲಲ್ಲಾದರೂ ಆಗ್ಬೋದು, but it is very dangerous. ನನಗೆ ಯಾವಾಗ ಈ fungal infection ಆಯಿತು ಕಾಲಲ್ಲಿ, ಆಗಲೇ ನನಗೂ ಗೊತ್ತಾಗಿದ್ದು ಇದು ತುಂಬ ಡೇಂಜರಸ್ ಅಂತ. ಯಾಕಂದರೆ ನಾನು ತುಂಬ ತಿಂಗಳುಗಳ ಕಾಲ ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ನೀರು ಚ ನೀರಲ್ಲಿ ಹಾಕಿ ಚೆನ್ನಾಗಿ ಕಾಲು ತೊಳಿತಾ ಇದ್ದೆ, ಶೂ ಹಾಕ್ಕೊಂಡು ಓಡಾಡ್ತಾ ಇದ್ದೆ. ಸೊ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಯಿತು, ಒಳಗಡೆ ಪಸ್ ತುಂಬಿಕೊಳ್ತು. ಪೇಯ್ನ್ ಸ್ಟಾರ್ಟ್ ಆದಾಗಲೇ ಗೊತ್ತಾಗಿದ್ದು ಈ infection ನನ್ನ ಕಾಲು ಆ ಬೆರಳಿನ ಮಧ್ಯದಿಂದ ಕಾಲಿನ ಮಧ್ಯದವರೆಗೂ, ಬೆರಳಿನ ಮಧ್ಯೆ ಸ್ವಲ್ಪ ಆಗಿತ್ತಲ್ವ, ಸೊ ಅದು ಇನ್ನೂ ಕಂಟಿನ್ಯೂ ಆಗಿ ನನ್ನ ಪಾದದ ಮಧ್ಯದವರೆಗೂ ಆ infection ಬಂದುಬಿಟ್ಟಿದೆ ಅಂತ ಪೇಯ್ನ್ ಸ್ಟಾರ್ಟ್ ಆದಾಗಲೇ ನಂಗೆ ಗೊತ್ತಾಗಿದ್ದು. ಡಾಕ್ಟ್ರ್ ಹತ್ರ ಹೋದರೆ ಡಾಕ್ಟ್ರು ನನಗೆ ಬೈದೇ ಬಿಟ್ಟರು, it is too dangerous ಅಂತ. ಶುಗರ್ ಎಲ್ಲ ಚೆಕ್ ಮಾಡಿದರು. ಶುಗರ್ ಶುಗರ್ ಇದ್ದವ್ರಿಗೆ ಈ fungal infection ಅನ್ನೋದು ತುಂಬಾ ಕೆಟ್ಟದ್ದು, ಅವರು ರಿಕವರ್ ಆಗೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅಂತ. ಸೊ ಪುಣ್ಯ ಶುಗರಲ್ಲಿ ಏನೂ ನಾರ್ಮಲ್ ಇತ್ತು ನನಗೆ. ಬಟ್ ಆ fungal infection ಆದಾಗ ಆ ಪೇಯ್ನ್ ಇದೆ ಅಲ್ಲ, ಅದು ತುಂಬಾ ಕಷ್ಟ, ತುಂಬ ಬೇರ್ ಮಾಡಬೇಕಾಗುತ್ತೆ. ಅದಕ್ಕೆ ಒಂದಷ್ಟು ಆ್ಯಂಟಿಬಯೋಟಿಕ್ಸ್ ಕೊಟ್ಟಿದ್ದಾರೆ, ಫ infection ಆಗಿರೋ ಪ್ಲೇಸ್ನ ತೊಳೆಯೋದಕ್ಕೆ ಒಂದು ವಾಟರ್ ಕೊಟ್ಟಿದ್ದಾರೆ, ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಮತ್ತು ಆ್ಯಂಟಿಬಯೋಟಿಕ್ಸ್ನ ಜಾಸ್ತಿ ತೊಗೊಳ್ಬಾರ್ದು ಅಲ್ವಾ, ಸೊ ಬಟ್ ನಾವೀಗ ತೊಗೊಳ್ಳೇಬೇಕು. ನಾ infection ಹೋಗಬೇಕಂದ್ರೆ ನಾನು ಆ್ಯಂಟಿಬಯೋಟಿಕ್ಸ್ ತೊಗೊಳ್ಳೇಬೇಕು, ಆ ಥರ ಆಗೋಯಿತು. ಈ ಥರ ಯಾರೂ ಮಾಡ್ಕೋಬೇಡಿ. ಚಿಕ್ಕದ್ರಲ್ಲೇ ನಿಮಗೇನಾದರೂ ಒಂದು fungal infection ಅಂತ ಇದ್ದರೆ ರಿಕವರ್ ಮಾಡ್ಕೊಬಿಡಿ. ಹೋಮ್ ರೆಮಿಡೀಸ್ ತುಂಬಾ ಇದೆ, ರಿಕವರ್ ಮಾಡ್ಕೊಳ್ಳಿ. ಅಕಸ್ಮಾತ್ ಹೋಮ್ ರೆಮಿಡೀಸ್ ನಿಮ್ಗೆ ಯಾವುದೂ ಗೊತ್ತಿಲ್ಲ, ಅದರಿಂದ ಇನ್ನೂ ಏನೂ ಕ್ಯೂರ್ ಆಗಿಲ್ಲ ಅಂತಂದರೆ ಖಂಡಿತ ನೀವು ಡಾಕ್ಟರ್ಸ್ನ ಮೀಟ್ ಮಾಡಿ ಸಜೆಷನ್ ತೊಗೊಳ್ಳೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಈ ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ದರೆ, ಹೌದು ಹೇಳಿದ್ದು ಒಳ್ಳೆಯದಾಯಿತು ಅಂತ ಅನಿಸಿದ್ರೆ ಒಂದು ಲೈಕ್ ಬಟನ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you.